ಬರ್ತಾನೆ ಬರ್ತಾನೆ, ನನ್ ಪ್ರೇಮ್ ಬರ್ತಾನೆ, ಬಂದು ನನ್ನನ್ನ ರಾಣಿ ಅಂದೆ ಅಂತಾನೆ, ಅಂದೆ ಅಂತಾನೆ.
ಪವಿತ್ರ, ಪವಿತ್ರ, ಓ ಪವಿತ್ರಳ ಅಕ್ಕ ಪ್ರಣೀತಾ ಅಂದು ಮದುವೆ ದಿನವೇ ತನ್ನ ಪ್ರಿಯಕರನ ಸಾವಿನ ಸುದ್ದಿ ಕೇಳಿ ಅದೇ ಸಾಕಿನಿಂದ ಹುಚ್ಚಿಯಾಗಿ ಎಂದು ಈ ಮನೆಯಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದಾಳೆ. ಹೇಗಾದ್ರೂ ಮಾಡಿ ಇವಳ ಸೌಂದರ್ಯವನ್ನು ನಾನು ಒಂದ್ಸಲ ಸವಿಲೇಬೇಕು. ಪ್ರಣೀತಾ, ಪ್ರಣೀತಾ,
ಯಾರು?
ನಾನ್ ಕಣೆ, ನಾನು ನಾನ್ ನಿನ್ನ, ನನ್ಗೆ ಗೊತ್ತಾಗಿಲ್ವಾ?
ಪ್ರೇಮ್,
ಓ, ಇವಳು ನನ್ನನ್ನೇ ಅವಳ ಪ್ರಿಯಕರ ಪ್ರೇಮ್ ಅಂತ ಅಂದ್ಕೊಂಡಿದ್ದಾಳೆ. ಇದು ಕೂಡ ನನಗೆ ಜಾಕ್ ಪಾಟ್ ಅಲ್ವಾ? ಹೇಗಾದ್ರೂ ಮಾಡಿ ನಾನೇ ಅವಳ ಪ್ರೇಮ್ ಅಂತ ನಂಬಿಸಿ ನಾನ್ ಆಸೆ ಪಟ್ಟಿರೋದನ್ನ ಈಸಿಯಾಗಿ ತಿಳ್ಕೊಬಹುದು. ಆ ಪ್ರಣೀತಾ, ನಾನೇ ಕಡೆ ನಿನ್ ಪ್ರೇಮ, ನಾನೇ.
ಪ್ರೇಮ್ ಬಂದ್ಯಾ? ಪ್ರೇಮ್, ನಿನ್ಗೇನು ಆಗಿಲ್ವಲ್ಲ? ಬಂದ್ಯಾ ಪ್ರೇಮ್? ಬಂದ್ಯಾ? ಹೋಗು. ನೀನು ನನ್ನ ಪ್ರೇಮ್ ಅಲ್ಲ, ನೀನು ನನ್ನ ಪ್ರೇಮ್ ಅಲ್ಲ, ನೀನು ನೀನು ಮೋಸಗಾರ, ನೀನು ಮೋಸಗಾರ.
ಏನು, ನಾನು ಮೋಸ್ಕರನ? ನಾನು ನಿನ್ ಪ್ರೇಮ ಅಲ್ವಾ?
ಹೌದು ಹೌದು, ನೀನು ಮೋಸಗಾರನೇ.
ಏನ್ ಹೇಳ್ತಿದ್ಯಾ ಪ್ರಣೀತಾ?
ಮತ್ತೆ ಆವತ್ತು ಮದ್ವೆ ದಿನ ಬಾಸಿಂಗ ಕಟ್ಕೊಂಡು ಬಂದು ಮದ್ವೆ ಮಾಡ್ಕೋಬೇಕು, ಅದನ್ನ ಬಿಟ್ಟು ನನ್ನ ಬಿಟ್ಟು ದೂರ ಹೋದೆಲ್ಲ, ಮತ್ತೆ ನಿನ್ನ ಮೋಸಗಾರ ತಾನೆ? ಹೇಳು ಪ್ರೇಮ್, ನೀನು ಮೋಸಗಾರ ತಾನೆ?
ಹಾ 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 ಮೋಸ್ಕರನೇ. ಆದ್ರೆ ಏನ್ ಮಾಡ್ಲಿ, ಇಲ್ಲಿ ಮದುವೆ ಹೇಳೋದ್ರಿಂದ ನಾವೆಲ್ಲರೂ ಸೇರಿ ಅವತ್ತು ಅವಸರವಾಗಿ ಹೊರಟ್ವಿ. ಆದ್ರೆ ಬರೋ ದಾರಿಲಿ ಒಂದು ಚಿಕ್ಕ ಆಕ್ಸಿಡೆಂಟ್ ಆಯ್ತು.
ಏನು ಆಕ್ಸಿಡೆಂಟ್ ಆಯ್ತಾ? ನಿನಗೇನಾಗಿಲ್ಲ? ಹೇಳು ಪ್ರೇಮ್, ನಿನಗೇನಾದ್ರೂ ಏಟ್ ಬಿದ್ದಿದ್ಯಾ?
ಅಯ್ಯೋ, ಏನು ಆಗಿಲ್ಲ ಪ್ರಣೀತಾ, ಚಿಕ್ಕ ಮೈನರ್ ಅಷ್ಟೇ. ಅವತ್ತೇ ಹಾಸ್ಪಿಟ್ಲ್ಗೆ ಹೋಗಿ ಎರಡು ದಿನ ಅಡ್ಮಿಟ್ ಆಗಿ ಇವಾಗ ವಾಸಿಯಾಗಿ ಬಂದಿದ್ದೀನಿ ನೋಡು. ಇಷ್ಟೆಲ್ಲ ಕಷ್ಟ ಇದ್ರು ನಿನಗೋಸ್ಕರ ಓಡೋಡಿ ಬಂದಿರೋ ನಿನ್ನ ಈ ಇನಿಯನಿಗೋಸ್ಕರ ಒಂದೇ ಒಂದ್ಸಲ ತೋಳ್ತಕ್ಕೆ ಬಿಸಿ ಅಪ್ಪಿಗೆ ನೀಡುವೆಯಾ?
ಬೇಡ ಪ್ರೇಮ್. ಇದೇನಿದ್ದು ಪ್ರೇಮ್, ಮದ್ವೆಗಿಂತ ಮುಂಚಿತವಾಗಿ ಇದೆಲ್ಲ ಸರಿಯಲ್ಲ ಅಂತ ಹೇಳ್ದೋ ನೀನು, ಇವತ್ತು ನೀನೇ ಇಲ್ಲ, ನೀನು ನನ್ನ ಪ್ರೇಮ್ ಹೌದು ತಾನೇ? ಅದಲ್ಲ, ಮದ್ವೆ ಆದ್ಮೇಲೆ ಅಂತ ಹೇಳ್ದೋನು ನೀನೇ, ಮದ್ವೆಗಿಂತ ಮುಂಚೆ ಇದೆಲ್ಲ ಇದೆಲ್ಲ ಸಾಧ್ಯ ಇಲ್ಲ.
ಏನು ಸಾಧ್ಯ ಇಲ್ವಾ? ಯಾಕೆ ಸಾಧ್ಯ ಇಲ್ಲ ಪ್ರಣೀತಾ? ನೋಡು, ಮುಂದೊಂದು ದಿನ ನಾನು ನಿನ್ನ ಮದುವೆಗೆ ಹುಡುಗ ತಾನೆ. ನಮ್ಮಿಬ್ಬರ ಮದುವೆ ಆದ್ಮೇಲೆ ನಮ್ಮ ಪ್ರಥಮ ರಾತ್ರಿ ಸೋಬಾನ ಎಲ್ಲ ನಡೆಯುತ್ತೆ. ಅದು ಇವಾಗ ನಡೆದ್ರೇನು, ಆಮೇಲೆ ನಡೆದ್ರು. ಬಾ ಪ್ರಣೀತಾ, ಒಂದೇ ಒಂದು ಸಲ
ಬೇಡ ಬೇಡ
ನೋಡು, ಈ ಕೆಟ್ಟ ಪ್ರಪಂಚದಲ್ಲಿ ನಿಂಗೊಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಬೇಡ.
ಬಾರೆ.
ಯಾಕೆ ಯಾಕೆ ಮಾಡ್ತಿದ್ಯಾ? ಯಾಕೆ ಈ ತರ ಮಾಡ್ತಿದ್ಯಾ? ನಾನು ನಿನ್ನ ತಂಗಿ ಗಂಡ ಕಣೆ, ನನ್ನನ್ನೇ ಕಾಮ ಕರಿತಿದ್ಯಲ್ಲ, ಛೇ, ಈ ತರ ಆಗ್ಬಾರ್ದು.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ರಿ ಇದೆಲ್ಲ?
ಏ
ಏನ್ರಿ ಅಕ್ಕ, ಏನ್ ಅಕ್ಕ ಇದು?
ನಾನು ಪ್ರೇಮ್.
ಪವಿತ್ರ, ಇವಳು ಹುಚ್ಚೆಲ್ಲ ಕಣೆ, ಹುಚ್ಚೆಲ್ಲ, ಹುಚ್ಚಿ ತರ ನಾಟಕ ಮಾಡ್ತಿದ್ದಾಳೆ ಅಷ್ಟೇ. ಬೇಡ ಅಂತ ಗೊತ್ತಾ, ಬಿಡೆ ಅಂತ ಗೊತ್ತಾ, ನನ್ನನ್ನೇ ಕಾಮ ಕರೀತಾಳ, ನಾನು ಅವಳು ಸುತ್ತಾಡಿಡ್ಬೇಕಂತೆ ನೋಡು, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ತರ ಹೇಗೆ ನಿಂತಿದ್ದಾಳೆ ಅಂತ.
ಛೀ, ಏನೇ ಅಕ್ಕ ನಿಂದು? ಅಯ್ಯೋ, ಅವನು ನನ್ ಗಂಡ ಕಣೆ. ನೀನು ಪ್ರೇಮ್ ಸತ ಅಂತ ನನ್ನ ಗಂಡನ ಮೇಲೆ ಕಾಳು ಹಾಕ್ತಿದ್ಯಾ? ಒಟ್ಟಾರೆ ನೀನು ಚೆನ್ನಾಗಿರೋದು ಇಷ್ಟ ಇಲ್ಲ.
ಇಲ್ಲ ಪವಿತ್ರ, ಇವರು ಇವ್ರು ನನ್ನ ಪ್ರೇಮ್, ಇವ್ರು ನನ್ನ ಪ್ರೇಮ್. ನೋಡು, ನಾನೇನು ಮಾಡಿಲ್ವೇ, ಹಾಗೆಲ್ಲ ಹೊಡೆಬೇಡ, ನನಗೆ ಮೈಯೆಲ್ಲ ನೋವುತ್ತಿದೆ, ಹಾಗೆಲ್ಲ ಹೊಡೆಬೇಡ್ವೆ.
ಅಯ್ಯೋ, ನಿನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಬಾರೆ ಅಂದ್ರು ಬರಲ್ಲ. ಆದ್ರೆ ಇಲ್ಲಿ ಇದ್ಕೊಂಡು ನನ್ನ ಗಂಡನ ಮೇಲೆ ಕಾಳು ಹಾಕ್ತಿದೀಯಲ್ಲಿ. ಲೇ, ಈ ಮನೇಲಿ ನೀನ್ ಏನಕ್ಕೆ ಇರೋದು? ನೋಡು, ನೀನ್ ಇಲ್ಲೇ ಇದ್ರೆ ನನ್ನ ಮನೆ ಹಾಳು ಮಾಡ್ತೀಯ, ನನ್ನ ಸಂಸಾರ ಹಾಳು ಮಾಡ್ತೀಯ. ಹೋಗೆ, ತೊಲಗೆ, ನನ್ನ ಮನೆ ಬಿಟ್ಟು ತೊಲಗೆ, ಇಲ್ಲಿ ಇರ್ಬೇಡ.
ಪವಿತ್ರ,
ಇಲ್ವೇ, ನಾನು ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ. ನೋಡು, ನಂಗೆ ಹೊಟ್ಟೆ ತುಂಬ ಹಸಿತಿದೆ, ನಂಗೆ ಒಂದೇ ಒಂದು ಗುಕ್ಕ ಅನ್ನ ಕೊಡ್ತೀಯಾ?
ನೋಡು, ಈ ಹಾಲದೊಳೆ ಇಷ್ಟೆಲ್ಲ ಮಾಡಿ ಆದ್ಮೇಲೂ ನಿನಗೆ ಅನ್ನ ನೀರು ಕೊಡ್ಬೇಕೇನೆ ನಾನು ನನ್ನ ಮನೆಯಿಂದ? ಹೋಗೆ, ಮನೆ ಬಿಟ್ಟು ತೊಲಗೆ, ಎಲ್ಲಾದ್ರೂ ಹೋಗ್ ಸಾವು.
ಪವಿತ್ರ ಅಂತೂ ಪೀಡೆ ತೊಳಗ್ತು. ಇನ್ನು ನಾನು ನೀನು ಇಬ್ಬರೇ.
ಹೌದು
ಇನ್ನು ಕೆಲವು ದಿನಗಳಲ್ಲಿ ನಮ್ಮಪ್ಪನ ಆಸ್ತಿ ನನ್ನ ಕೈ ಸೇರತ್ತೆ. ಆಮೇಲೆ ನಾವೇ ಒಂದು ಸುಂದರ ಬಂಗ್ಲೆನ ಕೊಂಡ್ಕೊಂಡು ಅಲ್ಲೇ ಶಿಫ್ಟ್ ಆಗೋಣ, ಏನಂತೀಯ?
ರೀ, ಪೀಡೆ ಏನೋ ತೊಲಗ್ತು, ಆದ್ರೆ ಆ ಪೀಡೆ ನನ್ನ ಮೂಡೆಲ್ಲ ಹಾಳು ಮಾಡಿ ಹೋಯ್ತು.
ನೋಡಿ ಯಾರು ಈ ನಿನ್ನ ರಾಜ ಇರ್ಬೇಕಾದ್ರೆ ನೀ ಯಾಕೆ ಕುರಿ ಮಾಡ್ತೀಯ? ನಾನಿಲ್ವಾ ನಿನ್ ಮೂಡ್ನ ಸರಿ ಮಾಡೋಕೆ?
ಹಾ.